Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತಹ ಈ ದಿನಕ್ಕಾಗಿ ಆತನ ನಾಮಕ್ಕೆ ನನ್ನ ಸ್ತೋತ್ರಗಳನ್ನು ಸಲ್ಲಿಸುವಂತನಾಗಿದ್ದೇನೆ. ಈ ದಿನ ವಾಕ್ಯ ದಿನಕ್ಕಾಗಿ ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ನಿಮ್ಮ ಜೀವಮಾನವು ಎಂಥದ್ದು, ನೀವು ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಆಮೇಲೆ ಕಾಣದೆ ಹೋಗುವ ಹಬೆಯಂತಿರುತ್ತೀರಿ. ದೇವರ ವಾಕ್ಯ ಹೇಳ್ತದೆ, ಮನುಷ್ಯನ ಜೀವನ ಎಂಥದಾಗಿದೆ. ದೇವರ ಮೊಟ್ಟ ಮೊದಲಾಗಿ ಆದಾಮನ ಉಂಟು ಮಾಡಿ ಅವನಿಗೆ ಸಹಕಾರಿಯಾಗಿ ಹವಳನ್ನು ಉಂಟು ಮಾಡಿ ಭೂಲೋಕದಲ್ಲಿ ಹೆಚ್ಚಾಗಿರಿ, ಬಹು ಸಂತಾನವುಳ್ಳವರಾಗಿರಿ ಎಂಬುದಾಗಿ ದೇವರವನ್ನ ಹೇರಳವಾಗಿ ಆಶೀರ್ವಾದವನ್ನ ಮಾಡಿದ. ದೇವರ ಒಂದು ಆಲೋಚನೆಯೇ ಬೇರೆಯಾಗಿತ್ತು. ಮನುಷ್ಯನನ್ನ ಅಭಿವೃದ್ಧಿಪಡಿಸಿ ಆಶೀರ್ವದಿಸಿ ಅವನನ್ನ ಬಲಪಡಿಸಬೇಕೆಂಬುದಾಗಿ ಅಂದುಕೊಂಡಾಗ ಮನುಷ್ಯನ ಜೀವಿತದಲ್ಲಿ ಪಾಪವು ಪ್ರವೇಶಿಸಿದ ನಂತರವಾಗಿ ದೇವರ ಸಕಲ ಆಲೋಚನೆ, ದೇವರ ಒಂದು ಯೋಜನೆ, ಅದನ್ನ ಸೈತಾನನು ಹಾಳು ಮಾಡಿ ಆ ಮನುಷ್ಯರು ದೇವರಿಗೆ ಅವಿಧೇಯರಾಗುವಂತೆ ಮಾಡಿದಾಗ ಅಲ್ಲಿ ದೇವರು ಮರಣವನ್ನ ತಂದನು. ಮನುಷ್ಯನು ಮಣ್ಣಿನಿಂದ ಉಂಟು ಮಾಡಲ್ಪಟ್ಟನು, ತಿರುಗಿ ಮಣ್ಣಿಗೆ ಸೇರಬೇಕೆಂಬುದಾಗಿ. ಮನುಷ್ಯನ ಜೀವಿತ ಎಂಥದಾಗಿದೆ? ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಈಗ ಈಗ ಕಂಡು ಕಾಣದೆ ಹೋಗುವಂತಹ ಹಬೆಯಂತಿರುತ್ತೀರಿ. ಈ ಹಬೆ ಅನ್ನುವಂಥದ್ದು ಮುಂಜಾನೆಯಲ್ಲಿ ನಾವು ಕಾಣುವಂತರಾಗಿರುತ್ತೇವೆ. ಅದು ಸ್ವಲ್ಪ ಕಾಲ ಮಾತ್ರವಷ್ಟೇ. ಅದು ನೋಡಲಿಕ್ಕೆ ನಾವು ಬಹಳ ಸಂತೋಷ ಪಡುತ್ತೇವೆ, ಆನಂದಿಸಲಿಕ್ಕೆ ಸಂತೋಷ ಪಡುತ್ತೇವೆ. ಆದರೆ ಒಂದು ಸೂರ್ಯನ ಒಂದು ಬೆಳಕು ಪ್ರಕಾಶಿಸಲಿಕ್ಕೆ ಪ್ರಾರಂಭಿಸಿದಾಗ ಆ ಒಂದು ಹಬೆ ಕಾಣಿಸದೆ ಹೊರಟು ಹೋಗುವಂಥದ್ದಾಗಿದೆ. ಮನುಷ್ಯನ ಜೀವಿತ ಕೂಡ ಅದೇ ರೀತಿಯಾಗಿದೆ. ಮನುಷ್ಯನ ಜೀವಿತ ಎಷ್ಟೇ ಒಂದು ಬಲವುಳ್ಳದಾಗಿ ಅಥವಾ ಅವನ ಜೀವನದಲ್ಲಿ ಎಲ್ಲವನ್ನ ಹೊಂದಿಕೊಂಡಿದ್ರು ಕೂಡ, ಅವನ ಜೀವನದಲ್ಲಿ ಹಣವಾಗಲಿ, ಅಂತಸ್ತುಗಳಾಗಲಿ, ಸ್ಥಾನಮಾನಗಳಾಗಲಿ, ಗೌರವ ಆಗಲಿ, ಮನುಷ್ಯನು ತನ್ನ ಜೀವಿತದಲ್ಲಿ ಏನೇ ಗಳಿಸಿಕೊಂಡರೂ ಕೂಡ ಕೇವಲ ತಾತ್ಕಾಲಿಕವಾಗಿ ಮಾತ್ರವಾಗಿದೆ. ದೇವರ ವಾಕ್ಯ ಹೇಳುತ್ತದಾಗಿದೆ, ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಅವನ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನೆಂಬುದಾಗಿ. ಈ ಲೋಕದಲ್ಲಿ ದೇವರು ನಮಗೆ ಕೊಟ್ಟಿರುವಂತಹ ಜೀವಿತ ದೇವರನ್ನು ಆರಾಧಿಸುವುದಕ್ಕಾಗಿ, ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸುವುದಕ್ಕಾಗಿ, ದೇವರನ್ನ ಸಂತೋಷಪಡಿಸುವುದಕ್ಕಾಗಿ ದೇವರು ಈ ಜೀವಿತವನ್ನು ಕೊಟ್ಟವನಾಗಿದ್ದಾನೆ. ಈ ಲೋಕದಲ್ಲಿ ಸೂರ್ಯನ ಕೆಳಗಡೆ ಸಮಸ್ತವು ವ್ಯರ್ಥವೇ ವ್ಯರ್ಥ ಎಂಬುದಾಗಿ ಪ್ರಸಂಗಿ ಆತನು ಹೇಳುವಾಗ, ಪ್ರಿಯರೇ, ಈ ಲೋಕದಲ್ಲಿ ನಾವು ಪಡುವಂತಹ ಪ್ರಯಾಸವೆಲ್ಲ ಒಂದು ದಿನ ಅದು ವ್ಯರ್ಥವಾಗಿ ಹೋಗುವಂಥದ್ದಾಗಿದೆ. ಕೇವಲ ಸ್ವಲ್ಪ ಕಾಲ ಇದ್ದು ಕಾಣಿಸದೆ ಹೋಗುವಂತಹ ಹಬೆಯ ರೀತಿಯಲ್ಲಿ ಇರುವಂಥದ್ದೇ ಜೀವಿತವಾಗಿದೆ. ಪ್ರಿಯ ದೇವ ಜನರೇ, ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನಾವು ಧ್ಯಾನಿಸುವ ಪ್ರಕಾರವಾಗಿ ನಮ್ಮ ಜೀವಿತ ತಾತ್ಕಾಲಿಕವಾಗಿದೆ, ಸ್ವಲ್ಪ ಕಾಲವಾಗಿದೆ. ನಾವು ಈ ಲೋಕದಲ್ಲಿ ಕೇವಲ ಒಂದು ಪ್ರಯಾಣಿಕರಾಗಿದ್ದೇವೆ ಅಷ್ಟೇ. ಒಂದು ದಿನ ಮರಣವಂತ ಬಂದಾಗ ನಾವು ಲೋಕವನ್ನ ಎಲ್ಲರನ್ನ ಅಗಲಿ ಹೋಗಬೇಕಾಗಿದೆ. ಮನುಷ್ಯನ ಶಾಶ್ವತವಲ್ಲ, ದೇವರು ಮನುಷ್ಯನನ್ನ ತಾತ್ಕಾಲಿಕವಾಗಿ ಉಂಟು ಮಾಡಿದನು. ಪ್ರಿಯರೇ, ಇವತ್ತು ದೇವರು ನಮ್ಮನ್ನ ಈ ಲೋಕದಲ್ಲಿ ಇಟ್ಟಿರುವಂಥದ್ದು ತನ್ನ ಉದ್ದೇಶಕ್ಕೋಸ್ಕರವಾಗಿ, ತನ್ನ ನಾಮದ ಮಹಿಮೆಗೋಸ್ಕರವಾಗಿ, ದೇವರನ್ನ ಆರಾಧಿಸಿ, ದೇವರನ್ನ ಕೊಂಡಾಡಿ, ದೇವರನ್ನ ಮಹಿಮೆ ಪಡಿಸೋದಕ್ಕಾಗಿ ದೇವರು ನಮ್ಮನ್ನ ಆರಿಸಿಕೊಂಡವನಾಗಿದ್ದಾನೆ. ಇವತ್ತು ನಮ್ಮ ಜೀವನದಲ್ಲಿ ಎಲ್ಲವನ್ನು ಕೂಡ ಕಳೆದುಕೊಂಡಂತಹ ರೀತಿಯಲ್ಲಿದ್ದೇವ. ಎಷ್ಟು ಹೊಂದಿಕೊಂಡರೂ ಕೂಡ, ಎಷ್ಟು ಸಂಪಾದಿಸಿಕೊಂಡರೂ ಕೂಡ ಕೊನೆಗೆ ಎಲ್ಲವನ್ನು ಕೂಡ ಕಳೆದುಕೊಂಡಂತಹ ಸ್ಥಿತಿಯಲ್ಲಿ ಇರುವುದನ್ನು ನಾವು ಕಾಣುವಂತರಾಗಿದೆ. ಇವತ್ತು ದೇವರನ್ನ ಅರಿತುಕೊಂಡಿದ್ದೇವ, ಸತ್ಯವನ್ನು ತಿಳಿದುಕೊಂಡಿದ್ದೇವ, ವಾಕ್ಯಗಳನ್ನು ಧ್ಯಾನಿಸುತ್ತಾ ಇದ್ದೇವ, ಆ ಸೃಷ್ಟಿಕರ್ತನನ್ನ ನಾವು ಸ್ಮರಿಸುತ್ತಾ ಇದ್ದೇವ. ಈ ಲೋಕದಲ್ಲಿ ದೇವರು ನನ್ನನ್ನು ಸೃಷ್ಟಿ ಮಾಡುವಂತಹ ಉದ್ದೇಶವೇನು, ಆ ಉದ್ದೇಶವನ್ನು ನಾವು ನೆರವೇರಿಸ್ತಾ ಇದ್ದೇವ. ಯಾಕೆಂದರೆ ನಾವು ಈ ಲೋಕದಲ್ಲಿ ಕೇವಲ ತನ್ನ ನಾಮವನ್ನು ಘನಪಡಿಸುವುದಕ್ಕಾಗಿ ಈ ಲೋಕದಲ್ಲಿ ನಾವಿದ್ದೇವೆ. ದೇವರು ನಮ್ಮಿಂದ ಬಯಸುವಂಥದ್ದು ತನ್ನ ನಾಮವನ್ನು ಮಹಿಮೆ ಪಡಿಸೋದಕ್ಕಾಗಿ. ನಮ್ಮ ಜೀವಿತ ಬಹಳ ತಾತ್ಕಾಲಿಕವಾದಂಥದ್ದು, ಸ್ವಲ್ಪ ಕಾಲದಲ್ಲಿ ನಾವು ಲೋಕವನ್ನು ಬಿಟ್ಟು ಹೋಗುವಂತರಾಗಿದ್ದೇವೆ. ಯಾರ ಜೀವಿತ, ಯಾರ ಆಯುಸ್ಸು ಕೂಡ ಎಂದು ಶಾಶ್ವತವಲ್ಲ, ಎಲ್ಲರೂ ಕೂಡ ಲೋಕವನ್ನು ಬಿಟ್ಟು ಅಗಲಿ ಹೋಗಬೇಕಾಗಿದೆ. ಇವತ್ತು ಕರ್ತನು ನಮ್ಮನ್ನು ಆರಿಸಿಕೊಂಡಿರುವಂಥದ್ದು, ಕರ್ತನು ಇವತ್ತು ನಮ್ಮನ್ನ ಆತನು ತನ್ನ ಚಿತ್ತಕ್ಕೆ ಅನುಸಾರವಾಗಿ ಕರೆದಿರುವಂಥದ್ದು ತನ್ನ ನಾಮವನ್ನು ಘನಪಡಿಸುವುದಕ್ಕಾಗಿ. ನಾವು ಬದುಕಿದಂತಹ ಎಲ್ಲ ದಿವಸಗಳು ಕೂಡ ಆತನ ನಾಮವನ್ನು ಘನಪಡಿಸುತ್ತಾ ನಾವು ಮುಂದೆ ಸಾಗಲಿಕ್ಕೆ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಿನ್ನ ವಾಕ್ಯವನ್ನು ಕೇಳಿರುವಂತಹ ಪ್ರತಿ ನಿನ್ನ ಮಕ್ಕಳಿಗಾಗಿ ಸ್ತೋತ್ರ ಮಾಡುತ್ತೇನೆ. ಈ ಲೋಕದಲ್ಲಿ ನಾವು ಜೀವಿಸುತ್ತಾ ಇರುವುದು ತಾತ್ಕಾಲಿಕವಾಗಿ ಮಾತ್ರವೇ, ಸ್ವಲ್ಪ ಕಾಲವೇ, ಹಬೆಯಂತೆ ಕಾಣಿಸದೆ ಹೊರಟು ಹೋಗುತ್ತೇವೆ. ಆದರೆ ಸ್ವಾಮಿ, ನಿನ್ನ ಒಂದು ಆಲೋಚನೆ, ನಿನ್ನ ಒಂದು ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರಿಸು, ನಿನ್ನ ಕಾರ್ಯಗಳನ್ನು ನೀನು ಪೂರ್ಣಗೊಳಿಸಬೇಕಾಗಿ ನಾನು ಪ್ರಾರ್ಥಿಸುವಂತನಾಗಿದ್ದೇನೆ. ಪ್ರತಿ ಕುಟುಂಬಕ್ಕೆ ಬೇಕಾದಂತಹ ಸಮಾಧಾನ, ಸಂತೋಷ, ಆಶೀರ್ವಾದಗಳನ್ನು ನೀನು ಒದಗಿಸಿಕೊಟ್ಟು ಆಶೀರ್ವಾದ ಮಾಡು. ಯೇಸುವಿನ ನಾಮದ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೆನ್. ದೇವರನ್ನ ನಿರಂತರವಾಗಿ ಸ್ತುತಿಸಿ ಮಾಡಿರಿ, ಆತನಿಗಾಗಿ ಜೀವಿಸಿರಿ. ನಮ್ಮ ಜೀವಿತ ತಾತ್ಕಾಲಿಕವಾಗಿ ಮಾತ್ರವಿದೆ. ಆತನಿಗಾಗಿ, ಆತನ ಮಹಿಮೆಗಾಗಿ ನಾವು ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Praise Lord.